ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವಳ ದೆಸೆಯಿಂದ ಲೇಟ್ ಆಯಿತು ಏಳುವಾಗ. 5:30ಗೆ ಅಲ್ರಾಮ್ ಇಟ್ಟದ್ದು. ಇವಳು ಸಹ ಎದ್ದು ಕೂತಿದ್ದಾಳೆ. ಹ್ಯಾ ಹೂ ಅಂತ ಆಟ ಆಡುವ ಮೂಡಿಗೆ ಬಂದಿದ್ಲು, ನಿದ್ದೆ ಬಿಟ್ಟಿತ್ತು. ಸೊ 5:45ಕ್ಕೆ ಅಲ್ರಾಮ್ ಶಿಫ್ಟ್ ಆಯಿತು. ಅಲ್ಲೂ ಸಹ ಇವಳು ಬಿಡಲಿಲ್ಲ ಮಲಗಿಸುವ ಪ್ರಯತ್ನಕ್ಕೆ. 6 ಗಂಟೆಗೆ ಶಿಫ್ಟ್ ಆಯಿತು. ಅಲ್ಲಿ ಸಹ ಇವಳು ಮಲಗುವ ಹಂತಕ್ಕೆ ಹೋಗಲಿಲ್ಲ, ಆಟ ಆಡ್ತಾನೆ ಇದ್ಲು. ಇನ್ನು ಇದು ಕತೆ ಕೈಲಾಸ ಅಂತ ಆಯಿತು. 6:15ಕ್ಕೆ ಒಟ್ಟಿಗೆ ಆಟ ಆಡಿ ಇಬ್ಬರು ಸಹ ಎದ್ದೆವಾಯ್ತಾ. ಈಗ ಗಂಟೆ 6:45 ಆಗ್ತಾ ಬಂತು. ಲಾಸ್ಟ್ ವ್ಲಾಗಲ್ಲೇ ಹೇಳಿದ ಹಾಗೆ ಚೂರು ಚೂರು ಕಡಿಮೆ ಆಗಲಿಲ್ಲ ಆಯಿತಾ. ಸ್ವರ ಕೂಡ ಮತ್ತೆ ಕೂಡ ಕ್ಷೀಣ ಆಗ್ತಾ ಬಂದಿದೆ ನನ್ನದು. ಇರಲಿ, ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದರೆ ಭಾರ್ಗವರಾಮನ ಪ್ರಥಮ ದಿನದ ಶಾಲೆ. ಅವನನ್ನು ಎಬ್ಬಿಸ್ಬೇಕಷ್ಟೆ. ಯಾರು ಹೇಳ್ಬೇಕು ಅವರು ಹೇಳಲಿಲ್ಲ, ಯಾರು ಹೇಳುದು ಬೇಡ ಅಂತ ಅಂದ್ಕೊಂಡಿದ್ದು ಅವರು ಎದ್ದಿದ್ದು ಕೂತಿದ್ದಾರೆ. ಯಾವತ್ತೂ ಹಾಗೆ ಆಗೋದಿಲ್ಲ, ಎಂತ ನೆನೆಸ್ತೇವೆ ಅದಾಗೋದಿಲ್ಲ, ಯಾವುದು ನೆನೆಸದೆ ಕೂತ್ಕೊಂಡಿರ್ತೇವೋ ಅದೇ ಆಗೋದು ಅಂತ ಹಾಗೆಲ್ಲ ಆಗೋದು. ಈಗ ಲಾಗಾಗ್ತಾ ಉಂಟು ಇವಳದ್ದು, ಹಾಗೆಲ್ಲ ಕತೆ. ಇನ್ನು ಅವನನ್ನು ಎಬ್ಬಿಸ್ಬೇಕು, ಎಬ್ಬಿಸಿ ಹೊರಡಿಸ್ಬೇಕು. ಇವತ್ತಿನ ದಿನ the vlog ಅದೇ ಆಗಿರ್ತದೆ ಆಯಿತಾ. ಭಾರ್ಗವನ ಶಾಲೆ ಫುಲ್ ಅವನಿಗೆ ಹೇಗಾಗ್ತದೆ, ಅವನೆಷ್ಟು ಕತೆ ಬಿಡ್ತಾನೆ ಗೊತ್ತಿಲ್ಲ, ಬಂದ ನಂತರ ಹೋಗುವಾಗೆಲ್ಲ ಹೇಗಾಗ್ತದೆ ಅದೆಲ್ಲ ಇವತ್ತಿನ ವ್ಲಾಗ್ ಆಗಿರ್ತದೆ ಆಯಿತಾ. ಇವಳು ಕೋಣೆಗೆ ಬಂದ ತಕ್ಷಣ ಅಣ್ಣ ಅಣ್ಣ ಅಂತ ಹೇಳಿಕ್ ಶುರು ಮಾಡಿದಾಳೆ. ಯಾಕಂತ ಹೇಳಿದ್ರೆ ಅವನನ್ನು ಎಬ್ಬಿಸುದು ಅಂತ ಇನ್ನು ಅದೆಲ್ಲ ಗೊತ್ತಾಗ್ತದೆ ಸುಬ್ಬಕ್ಕನಿಗೆ.
ಬೆಳಗ್ಗೆ ಏಳುವಾಗ ಸ್ವಲ್ಪ ಟೊಯ್ ಅಂತ ಹೇಳ್ದ, ಬಟ್ ಮಾಮೂಲಿ ಆಗಿರಲಿಲ್ಲ. ಇವನಿಗೆ ನಿದ್ದೆ ಜಾಸ್ತಿ ಆಯಿತಾ. ಕೆಲವು ಮಕ್ಕಳಿಗೆ ಹಾಗೆಲ್ಲ ಎಷ್ಟು ನಿದ್ದೆ ಮಾಡಿದರೂ ಸಾಕಾಗೋದಿಲ್ಲ. ಇವನು ಕೂಡ ಸ್ವಲ್ಪ ಹಾಗೆ. ನನಗೆ ಅದೇ ತಲೆ ಬಿಸಿತ್ತು, ಇನ್ನು ಕೂಗಿಕೊಂಡು ಹೋಗ್ತಾನ ಫಸ್ಟ್ ಡೇ ಅಂತ. ಇಲ್ಲ, ಅವನು ಖುಷಿಯಲ್ಲಿದ್ದ. ನನಗೆ ಅದೊಂದು ಸ್ವಲ್ಪ ನೆಮ್ಮದಿ ಆಯಿತು, ಪುಣ್ಯ ನೆಮ್ಮದಿಯಲ್ಲಿ ಹೋಗುವ ಹಾಗೆ ಆಗ್ತದಲ್ಲ ಅಂತ. ನಮಗೆ ಬೆಳಿಗ್ಗೆ ತಿಂಡಿಗೆ ಹಲಸಿನ ಹಣ್ಣಿನ ಕೊಟ್ಟಿಗೆ ಆಯಿತಾ, ಕಡುಬು ಅಂತ ಕೂಡ ಕರೀತಾರೆ. ಅದನ್ನೇ ಟಿಫಿನ್ ಬಾಕ್ಸಿಗೆ ಕೂಡ ಹಾಕ್ತಿದ್ದೇನೆ. ಮಧ್ಯಾಹ್ನದ ಊಟಕ್ಕೆಲ್ಲ ಸ್ನ್ಯಾಕ್ಸ್ ಟೈಮಿಗೆ 10:30ಗೆ ಕೊಡಲಿಕ್ಕೆ ಇರ್ತದೆ ಅವರಿಗೆ. ಹಾಗಾಗಿ ಇಲ್ಲಿ ಕೂಡ ಜಂಕ್ ತಗೊಂಡು ಹೋಗುವ ಹಾಗಿಲ್ಲ. ಅದೊಂದು ನನ್ನ ಪೂರ್ವ ಜನ್ಮದ ಪುಣ್ಯ ಅಂತಲೇ ಹೇಳ್ಬಹುದು. ಇಲ್ಲದಿದ್ದರೆ ಇವರಿಗೆ ಜಂಕು ಕೊಡೋ ಹೊತ್ತಿಗೆ ನಾವು ಪಂಚರಾಗಿ ಹೋಗಿರ್ತೇವೆ.
ಕರ್ಕೊಂಡು ಹೋಗಲ್ಲ ಆನೆ ಬಪ್ಪದು.
ಬಿಡುವಾಗ
ಬಿಡುವಾಗ ಈಗ ಅಪ್ಪ ಬಿಡ್ತಾವತ್ತ.
ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು.
ದೇವಸ್ಥಾನಕ್ಕೆ ಹೋಗಿ ಕರ್ಕೊಂಡು ಹೋಗ್ತಾವೆ ಶಾಲೆಗೆ. ತಿನ್ನು. ಅಂತೂ ತಿಂಡಿ ತಿನ್ನಿಸುವ ಕಾರ್ಯಕ್ರಮ ಮುಗೀತು ಇವನಿಗೆ. ಅದೇ ದೊಡ್ಡ ಕೆಲಸ ಆಯ್ತಾ ಬೆಳಗ್ಗೆ. ಅದೊಂದಾಯ್ತಲ್ಲ ಪುಣ್ಯ.
ಇನ್ನು ಕೈಗೆಲ್ಲ ಆತು.
ತೊಂದರೆ ಇಲ್ಲ, ಅದು ನೀರಲ್ಲ ಅದಾ. ತಾ ಹಾಕುವ ಹಾಕುವ ಪುಟ್ಟಕ್ಕಂಗು ಹಾಕುವ ಆತಾ. ಹಾಕುವ ಹಾಕುವ. ಆ ಬಾಯಿಡವ ಚಂದ್ರೆ.
ಬಾಯಿಗೊಂದಷ್ಟು.
ಹಾಕುವ ಹಾಕುವ ಹಾಕುವ, ತಂಗಿ ಗೊಂದರ ಕೊಟ್ಟ ಆಮೇಲೆ.
ಅದೆಂತ ಕದ?
ಚಾಮಿ, ಈಗ ನೀನು ಯಾವ ಶಾಲೆಗೆ ಒಪ್ಪದ್ದು?
Vivekananda English medium.
ಯಾವ ಕ್ಲಾಸು?
ಏಕಲ್.
LKG.
LKG.
ಇನ್ನು ಭಾರ್ಗವ LKG.
LKG.
ಹಾಂ.
ತಂಗೆ ಬರಕ್ಕೆ ಹೇಳಿದ್ದು.
ತಂಗೆ ಬರಕ್ಕೆ ಹೋದ್ರೆ ತಂಗೆ ನೋಡಿ ಗೊಮ್ಮಲ ಇಡಿಯ ನಿನಗೆ.
ಎಂತು?
ಎಡಿಯಪ್ಪ.
ಹೇಗೆ?
ಹೆಂಗೆ ಎಡಿವದ್ದು? ಅದು ಕುഞ്ഞಿ ಅಲ್ಲದ.
ಮತ್ತೆ ಎಂತ ಒಡಗದು?
ಅದು ಕೂಗು ಅಮ್ಮ ಅಮ್ಮ ಹೇಳಿ.
ಮತ್ತೆ ಆವಾಗ?
ಚೂರು ದೊಡ್ಡಾದ ಮತ್ತೆ.
ಕುಗಡ ಮಗ ಅಲ್ಲೆಲ್ಲ.
ಬಾಯ್.
ಒಂದು ಹೊಸ ಅಂಗಿ.
ಪುಟ್ರಣಿ, ಏ ಮಗಳು, ನೀ ಎಲ್ಲಿಗೆ? ನೀ ಎಲ್ಲಿಗೆ?
ಬಾಯ್.
ಅದಕ್ಕೆ ಖಂಡಿತ ಅಭ್ಯಾಸ ಆಕತ್ತ. ನಾನು ಅದಕ್ಕೆ ಮುಂದೆ ಕೂರದ್ದು, ಅದಲ್ಲೆಲ್ಲ ಕೈ ಹಾಕುತ್ತದ ಹಾಗೆಲ್ಲ.
ಬಾಯ್.
ತಂಗೆ ಮೇಲೆ.
ಅದು ಇಳಿತೀಗ.
ನೀನು ಮಾತ್ರ ತಂಗಿ ತಾಕ ಮಾಡ.
ಟಾಟಾ ಬಚ್ಚ ಮಾಡೋದೇ ಬಿಟ್ಟಿದಿಲ್ಲ.
ಅಮ್ಮ ತಂಗ ಇಲ್ಲಿ ಅಕ್ಕ.
ಹತ್ತಿಸಿದ್ಯಾರು? ಆ ಸುಬ್ಬಕ್ಕನ.
ತಂಗ ಇಲ್ಲಿ.
ಬಾ ತಂಗೆ. ಹ್ಞೂ, ಬಾ ಬಾ.
ಬಾ ಹೇಳಿದಾರೆಲ್ಲ ಬಾರ.
ಎಲ್ಲಿಗೆ ಹೋಪದು? ಬಾ, ನಾವು ಮತ್ತೆ ಒಪ್ಪ ಬಾ.
ನಾನು ಕೊಟ್ಟಲ್ಲ.
ಅಂತತ್ತೆ ಅಂತತ್ತೆ. ಟಾಟಾ. ಗೌಜಿ ಆಯ್ತು ನಮ್ಮ ಮೇಡಮಿಗೆ ಒಮ್ಮೆ ಅಲ್ಲ ಮಗಳ? ಹಾಂ, ನಾನು ಸಹ ಹೋಗಬೇಕು ಅಂತ. ಇನ್ನುಂಟಷ್ಟು ದೊಡ್ಡಾದ ನಂತರ ನಾನು ಸಹ ಬರ್ತೇನೆ ಅಂತ ಬೊಬ್ಬೆ ಹೊಡಿಲಿಕ್ಕೆ. ಆಚೆ ಕಳಿಸಲಿಕ್ಕೂ ಅಲ್ಲ, ಇಲ್ಲಿ ಬೊಬ್ಬೆ ಹೊಡೆದಂತ ಸಹಿಸ್ಲಿಕ್ಕೂ ಅಲ್ಲ ಅಂತ ಹೇಳುವ ಪ್ರಾಯ. ಅಲ್ಲದ ಅಲ್ಲದ ಅಣ್ಣ ದೂರ, ಅಣ್ಣ ಎಲ್ಲಿದ್ದ? ಹಾಂ, ಅಣ್ಣ ಟಾಟೋದ.
ಅಣ್ಣ. ಇಲ್ಲಿ ಬಾಗಿಲೆಲ್ಲ ಹಾಕಿದ್ದೆ. ಇನ್ನು ನಾನು ಅತ್ತೆ ಕಾಫಿ ಕುಡಿಯೋದು ಅಂತ. ಅದಕ್ಕೆ ಇವಳು ಕೂಕು ಕೂಕು, ಅವಳಿಗೆ ಗೊತ್ತುಂಟು ಕೂಕಿ ಮಾಡುದು ಅಂತ ಅಲ್ಲ. ಹಾ ಇಂತ ಅಣ್ಣ ಎಲ್ಲಿ ಹೋದ? ಪುಟ್ಟಕ್ಕನ ಅಣ್ಣ ಎಲ್ಲಿ? ಹಾ ಅಣ್ಣ ಎಲ್ಲಿ? ಹಾ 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 ಚೆಂದ ಇದ್ದು ಚೆಂದ ಇದ್ದು. ಆಗದಿಂದ ಇದೊಂದನ್ನು ಎಳೆಯುವ ಕೆಲಸ ಅವಳಿಗೆ ಭಾರಿ ಖುಷಿಯಾಗಿದೆ. ಏನು ಏನು ಆದ ಅಣ್ಣ ಎಲ್ಲಿ? ಅಣ್ಣ ಅಲ್ಲಿ ಅಲ್ಲಿ ಟಾಟೋದು, ಅಲ್ಲಿ ಒಳ ಅಲ್ಲ. ನಾನು ಮತ್ತೆ ಪುಟ್ಟಕ್ಕ ಈಗ ಅವಳ ಅಣ್ಣನನ್ನು ಶಾಲೆಯಿಂದ ಕರ್ಕೊಂಡು ಹೋಗುವ ಅಂತ ಬಂದಿದ್ದೇವೆ. ಇವಳ ಅಣ್ಣನ ಶಾಲೆ ಇರುವುದು ಎಲ್ಲಿ ಅಂತ ಹೇಳಿದ್ರೆ ಇಲ್ಲಿ ಕಾಣ್ತಾ ಉಂಟಲ್ಲ ವಿವೇಕಾನಂದ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅಂತ ಹೇಳಿ, ಇದುವೇ ಆಯ್ತಾ. ಈ ಶಾಲೆಗೂ ನಮಗೂ ಒಂದು ಅವಿನಾಭಾವ ಸಂಬಂಧ ಉಂಟು. ಏನಪ್ಪಾ ಅಂತ ಕೇಳಿದ್ರೆ, ಮನೆಗೆಲ್ಲ ಬಂದಾಯ್ತು, ಊಟ ಮಾಡಿ ಕೂಡ ಆಯ್ತು. ಭಾರ್ಗವ ಅಲ್ಲೇ ವಿವೇಕಾನಂದ ಇಂಗ್ಲಿಷ್ ಮೀಡಿಯಂನ ಮುಂದೆ ಆಪೋಸಿಟಲ್ಲಿ ಇದು ಸ್ವಾಮಿ ಕಲಾಮಂದಿರ ಅಂತ ಉಂಟಲ್ಲ, ಒಂದು ಮದುವೆ ಉಂಟು. ಅಲ್ಲಿ ಅವನ ದೊಡ್ಡತ್ತೆ, ಪುಟ್ಟತ್ತೆ, ಪುಟ್ಟ ಮಾವ, ದೊಡ್ಡ ಮಾವ, ಭಾವ ಎಲ್ಲ ಸಿಕ್ಕಿದ್ರು. ಸೊ ಅವನಲ್ಲೇ ಊಟಕ್ಕೆ ಹೋದ ಆಯ್ತಾ. ಈಗ ನಾನು ಹೇಳಲಿಕ್ಕೆ ಬಂದ ವಿಷಯ ಏನು ಅಂತ ಕೇಳಿದ್ರೆ, ನಾನು ಆಗಲೇ ಹೇಳಿದೆ ಈ ವಿವೇಕಾನಂದ ಮತ್ತೆ ನಮಗೆ ಒಂದು ಅವಿನಾಭಾವ ಸಂಬಂಧ ಉಂಟು ಆ ಶಾಲೆಗೆ ಮತ್ತೆ ನಮಗೆ ಅಂತ. ಇವತ್ತು ಇವಳಿದ್ದಾಳೆ ಇಲ್ಲಿ ಪೋಖರಿ. ಏನಪ್ಪ ಅಂತ ಕೇಳಿದ್ರೆ, ಆ ಶಾಲೆಯಲ್ಲಿ ಮೊದಲು ಆ ಕಟ್ಟಡದಲ್ಲಿ ವಿವೇಕಾನಂದ ಕನ್ನಡ ಮಾಧ್ಯಮ ಕೂಡ ಇತ್ತು. ಆ ಕನ್ನಡ ಮಾಧ್ಯಮದಲ್ಲಿ ನಾನು ಹೈಸ್ಕೂಲನ್ನು ಮುಗಿಸಿದ್ದೇನೆ. ನನ್ನ ಗಂಡ 4ರಿಂದ 10ನೇ ಕ್ಲಾಸು. ನನ್ನ ದೊಡ್ಡತ್ತಿಗೆ ಸಣ್ಣತ್ತಿಗೆ ಎಲ್ಲ ಫುಲ್ ಅಲ್ಲೇ ಓದಿದ್ದು. ನನ್ನ ಸಣ್ಣತ್ತಿಗೆ ಫುಲ್ ಅಲ್ಲೇ ಅಂತ, ಸಾರಿ ದೊಡ್ಡತ್ತಿಗೆ ಫುಲ್ ಅಲ್ಲೇ ಅಂತ ಗೊತ್ತಿಲ್ಲ, ಬಟ್ ಅಂತೂ 2ನೇ ಕ್ಲಾಸ್ 1ನೇ ಕ್ಲಾಸ್ ಆಗಿರಬಹುದು ಬಹುಶಃ ಅಲ್ಲಿಂದಲೇ ಅವಳು ಸಹ 2ನೇ ಕ್ಲಾಸಲ್ಲ ಅಲ್ಲಿಂದಲೇ ಕಂಪ್ಲೀಟ್. ನನ್ನ ಸಣ್ಣತ್ತಿಗೆ ಕಂಪ್ಲೀಟ್ ಅಲ್ಲಿಯೇ. ನನ್ನ ತಮ್ಮ ಮಾತ್ರ ವಿವೇಕಾನಂದ ಇಂಗ್ಲೀಷ್ ಮೀಡಿಯಮಲ್ಲಿ 1ನೇ ಕ್ಲಾಸ್ ಮತ್ತು 2ನೇ ಕ್ಲಾಸ್ ಅಲ್ಲಿಗೆ ಹೋದದ್ದು. ಇನ್ನು ನನ್ನನ್ನು ಇಲ್ಲಿಗೆ ತಂದದ್ದು ಅಂತಾಯ್ತಲ್ಲ, ನಾನು ಹೈಸ್ಕೂಲು ಕನ್ನಡ ಮಾಧ್ಯಮದಲ್ಲಿ ಮುಗಿಸಿದ್ದು ಅದೇ ಕಟ್ಟಡದಲ್ಲಿ ಆಯಿತಾ. ಈಗ ಮಾತ್ರ ಅದು ಕಂಪ್ಲೀಟ್ ಇಂಗ್ಲೀಷ್ ಮೀಡಿಯಮ್ ಆಗಿದೆ. ಕನ್ನಡ ಮೀಡಿಯಮನ್ನು ಗ್ರೌಂಡ್ನ ಆ ಕಡೆ ಶಿಫ್ಟ್ ಮಾಡಿದ್ದಾರೆ. ಇದು ಕಂಪ್ಲೀಟ್ ಬಿಲ್ಡಿಂಗ್ ಈಗ ವಿವೇಕಾನಂದ ಇಂಗ್ಲೀಷ್ ಮೀಡಿಯಮ್ ಇದೆ. ಅದು ಅಲ್ಲದೆ ಇಲ್ಲಿಗೆ ನನ್ನ ಸಣ್ಣತ್ತಿಗಿದ್ದಾಳಲ್ಲ, ಅವಳ ಗಂಡ LKGಯಿಂದ 10ನೇ ತನಕ ವಿವೇಕಾನಂದ ಇಂಗ್ಲೀಷ್ ಮೀಡಿಯಮಲ್ಲೇ. ಇನ್ನು ದೊಡ್ಡತ್ತಿಗೆ ಗಂಡ ಅವರು ಸಹ ಈ ಕಡೆ PU ಆ ಕಡೆ ಡಿಗ್ರಿ ಏನೋ ಅವರು ಸಹ ವಿವೇಕಾನಂದಕ್ಕೆ ಹೋದದ್ದಾಯ್ತಾ. ಅಂತೂ ಕಂಪ್ಲೀಟ್ ನಮ್ಮ ಒಂದು ಕುಟುಂಬದವರು, ನಮ್ಮ ನೆಂಟರಿಷ್ಟರು ಎಲ್ಲರೂ ವಿವೇಕಾನಂದದ ಒಂದು ಸ್ಟೂಡೆಂಟ್ಸ್ ಆಯ್ತಾ. ಅದು ಅಲ್ಲದೆ ನಮ್ಮ ನೆಂಟರಿಷ್ಟರು ಸಹ ಈಗ ಕೂಡ ಅಲ್ಲಿಗೆ ಎಷ್ಟೋ ಜನ ಹೋಗ್ತಾ ಇದ್ದಾರೆ, ಮುಂದೆ ಹೋಗೋರು ಕೂಡ ಇರ್ಬೋದು. ಸೊ ಹಾಗಾಗಿ ಆ ಕಟ್ಟಡವನ್ನು ಕಾಣುವಾಗ ಏನೋ ಒಂಥರ ಒಂದು ಫೀಲ್, ಅಲ್ಲಿ ಈಗ ಕನ್ನಡ ಮೀಡಿಯಂ ಇಲ್ಲದಿರಬಹುದು, ಆದ್ರೆ ನಮಗೆ ಅದೇ ಶಾಲೆ ಅಂತ ಫೀಲ್ ಆಗ್ತದೆ ಆಯ್ತಾ. ಸೊ ಇದೊಂದು ಅವಿನಾಭಾವ ಸಂಬಂಧ, ಮರೀಲಿಕ್ಕಾಗುದಿಲ್ಲ. ಅದಕ್ಕಿಂತ ಹೆಚ್ಚು ಕನ್ನಡ ಮೀಡಿಯಂನ ಲೆಕ್ಚರ್ಸ್ ಟೀಚರ್ಸ್ನ ಆಗಿರಬಹುದು, ಇಂಗ್ಲೀಷ್ ಮೀಡಿಯಂನ ಟೀಚರ್ಸ್ ಆಗಿರ್ಬೋದು, ನಮ್ಮನ್ನೆಲ್ಲರೂ ಅವರಿಗೆ ಗುರ್ತ ಇರ್ತಿತ್ತು ಆಯ್ತಾ. ಭಾರ್ಗವನ ಅಡ್ಮಿಷನ್ಗೆ ಹೋದಾಗ ಕೂಡ ಅವರು ಪ್ರಿನ್ಸಿಪಲ್ ಸತೀಶ್ ರೈ ಅಂತ ಹೇಳಿ ಅವರೇ ಇದ್ರು ಇಂಗ್ಲೀಷ್ ಮೀಡಿಯಮ್ಗೆ ಮೊದಲು ಸಹ ಪ್ರಿನ್ಸಿಪಲ್, ನಾವಲ್ಲಿರುವಾಗ ಕನ್ನಡ ಮೀಡಿಯಮಲ್ಲಿರುವಾಗ ಅವರು ನಮ್ಮನ್ನ ಗುರ್ತ ಹಿಡಿದ್ರು. ಹೇಗೆ ಹೇಗೂ ಹೊರಗಡೆ ಎಲ್ಲ ಸಿಕ್ಕುವಾಗ ಖಂಡಿತ ಗುರ್ತ ಉಂಟು. ಆ ದಿವಸ ಖುಷಿಯಲ್ಲಿ ಮಾತಾಡ್ಸಿದ್ರು. ಅಂತೂ ನಮ್ಮದೇ ಶಾಲೆಗೆ ನಮ್ಮ ಮಗನನ್ನು ಸೇರಿಸಿದೆವು. ನಾವು ಕಲಿತ ಶಾಲೆಗೆ ನಮ್ಮ ಮಗ ಹೋಗೋದು ಭಾರಿ ಸಂತೋಷದ ವಿಷಯ ಆಯ್ತಾ. ನನಗೆ ಹೇಳುವಾಗಲೇ ಎಕ್ಸೈಟ್ಮೆಂಟ್ ಉಕ್ಕಿ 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 ಬರ್ತಾ ಉಂಟು. ಅಫ್ಕೋರ್ಸ್ ಮದ್ದಿಗೆ ಕೂಡ ಹೋಗಿ ಬಂದೆ. ಆಮೇಲೆ ಇನ್ನು ಮುಂದಿನ ನಿಮಗೆ ಈ ಚಿತ್ರಣ ಎಲ್ಲ ಕಾಣ್ತಾ ಇರ್ಬೋದು, ಅಲ್ಲಿ ಬಲೂನ್ ಹಾಕಿ ಡೆಕೋರೇಷನ್ ಎಲ್ಲ ಮಾಡಿದ್ರು. ಆಮೇಲೆ little kindergarten, LKG, lower kindergarten ಅಂತೆಲ್ಲ ಚಂದ ಮಾಡಿ ಬಲೂನ್ ಎಲ್ಲ ಹಾಕಿ ಡೆಕೋರೇಷನ್ ಮಾಡಿದ್ರು. ಮಕ್ಕಳಿಗೆ ಖುಷಿ ಆಗ್ಬೇಕಲ್ಲ, ಎಷ್ಟು ದಿವಸ ಮನೆಯೊಳಗಿದ್ದು ಹೊರಗೆ ಹೋಗುವಾಗ ಒಂದು ಸ್ವಲ್ಪ ಹೊಸ ವಾತಾವರಣ ಬರಬೇಕಲ್ಲ. ಆಮೇಲೆ ಬರಬೇಕಿದ್ರೆ ವಾಪಸ್ ಅಲ್ಲಿ ಭಾರತ ಮಾತೆಗೆ, ಸರಸ್ವತಿಗೆ ಎಲ್ಲ ವಾಪಸ್ ನಾನು ಹೂ ಹಾಕ್ತೇನೆ ಅಂತ ಹೇಳುವಾಗ ಹೂ ಹಾಕಿ ಕೂಡ ಬಂದ. ಅಲ್ಲಿ ಶಾರದಾ ಮಾತೆ ಸರಸ್ವತಿ ಎಲ್ಲ ಕಾಣ್ತಾ ಇದ್ದಾಳ, ಕಾಣ್ತಾ ಇದೆ ಅಲ್ಲ ನಿಮಗೆ ಸರಸ್ವತಿ ಮೂರ್ತಿ. ನಾವು ಹೋಗುವಾಗಲೇ ಇತ್ತದು. ಅದು ಅಲ್ಲಿಗೆ ಯಾವತ್ತು ನಮಸ್ಕಾರ ಮಾಡಿ ಒಳಗೆ ಹೋಗ್ತಿದ್ದೆವು. ಆ ಒಂದು ಮೊಮೆಂಟ್ಗಳೆಲ್ಲ ಕಣ್ಣ ಮುಂದೆ ಬಂತಾಯ್ತಾ. ಶಾಲೆಗೆ ಬಿಟ್ಟದ್ದು ಭಾರ್ಗವನಪ್ಪ, ಕರ್ಕೊಂಡು ಬಂದದ್ದು ಈಗ ನಾನು ಮತ್ತೆ ಪುಟ್ಟಕ್ಕ. ನನಗೆ ಸಹ ಮದ್ದಾಗಬೇಕಿತ್ತಲ್ಲ, ಹಾಗಾಗಿ ಖುಷಿಯಲ್ಲಿದ್ದ. ಏನು ಪರವಾಗಿಲ್ಲ. ಅಂದರೆ 11 ಗಂಟೆ ನಂತರ ಸ್ವಲ್ಪ ಅಮ್ಮ ಬರಬಹುದು ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಹೇಳಿದಾನಂತೆ. ಯಾಕಂತ ಹೇಳಿದ್ರೆ ಇಷ್ಟು ದಿವಸ ಮನೆಯಲ್ಲೇ ಇದ್ದದ್ದೆಲ್ಲ, ಹಾಗೆ ಅಳ್ಳಿಲ್ಲ ಪುಣ್ಯಕ್ಕೆ. ಅದೊಂದು ಸಂತೋಷ ಆಯಿತು ನನಗೆ. ನೋಡಿಲ್ಲಿ ಅಣ್ಣ ತಂಗಿದು ಸಂಜೆ ಮಣ್ಣಲ್ಲಿ ಆಟ ಆಗ್ತಾ ಉಂಟು. ಚಾಮಿ ಚಾಮಿ, ನಿನ್ನ ಶಾಲೆ ಹೆಂಗಾತು ಮಗ?
ಸೂಪರ್ ಆಯ್ತು.
ಹಾಂ, ಮತ್ತೆ?
ಆಟ ಆಡಿದೆ, ಮತ್ತೆ ತಿಂಡಿ ತಿಂದೆ, ಮತ್ತೆ ಅಷ್ಟೇ.
ಹ್ಞೂ, ಹ್ಞೂ, ಹ್ಞೂ. ಮತ್ತೆ ಹೋಪಾಗ ಎಂತ ಮಾಡಿದೆ ಶಾಲೆ ಒಳಗೆ ಹೋಪಾಗ?
ಬೊಟ್ಟಾಕಿಕ್ಕೆ ಹೋದೆ.
ಅಲ್ಲಿ ಚಾಮಿಗೆ ಹೂಗ ಹಾಕಿದ್ಯಾ?
ಹಾ, ನೀನ್ ಬಪ್ಪ ಮೊದಲು ಹಾಕಿದಲ್ಲ.
ಹಾಂ, ಅದೇ ನಾನು ಬಂದ ಮತ್ತೆ ನೀವು ವಾಪಸ್ ಹಾಕಿದ್ದಲ್ಲ. ಹಾಂ, ಬೊಟ್ಟು ಹಾಕಿದವಾ?
ಒಳ ಹಾಕುವಾಗ ಹಾಕಿದ್ದಿಲ್ಲ, ನನಗೆ ಕೈಗೆಲ್ಲ ಹೋಗಿತ್ತಿದ್ದಿಲ್ಲ, ಅಲ್ಲಿಂದ ಹೋಗಿ ಹಾಕಿದೆ.
ಹಾಕಿದ್ದಿಲ್ಲ ಅಪ್ಪ. ಹಾಂ, ಮತ್ತೆ ಬೊಟ್ಟು?
ಅಷ್ಟು ಬೊಟ್ಟಾಕಿದ್ದು
ಹಾಂ,
ಹಾಕಿ ಸೀದಾ ಬಂದೆ.
ಡೆಕೋರೇಷನ್ ಎಲ್ಲ ಮಾಡಿತ್ತಿದ್ದಾವಲ್ಲ.
ಎಂತ ಕಟ್ಟಿತ್ತಿದವು?
ಬಲೂನು ಎಲ್ಲ ಕಟ್ಟಿತ್ತದು. ಮತ್ತೆ ಬೇರೆ ತುಂಬಾ ಜನ ಇದು. ಮತ್ತೆ ರಜಾ ಇವಾಗ ಇನ್ನೊಂದು ಜನ ಬಂದು, ಶ್ಲೋಕ ಒಂದು ಜನ ಬಂತು. ಮತ್ತೆ ಇನ್ನೊಂದು ಜನ ಬಂದು. ಅಷ್ಟೇ.
ನಾಳೆ ಬನ್ನಿ ಹೇಳಿದವಾ? ನಾಳೆ ಹೋಪಲಿದ್ದ ಬಚಾವ್.
ಇದ್ದು. ಹಳೆ ಹತ್ರಕ್ಕೂ ಹೋಗಲಿ.
ಇಂದದಕ್ಕೆ ಹೋಗಿದ್ದಿಲ್ಲಲ್ಲ ನೀನು?
ಹಿಂದಕ್ಕೆ ಹೋಗಿದ್ದೆ.
ಅದ ನಿನ್ನ ಕಾಲಿಲಿ ಎಂತ ಇದ್ದು? ಬಾಯ್ಲಿ ಬಾಯ್ಲಿ, ಈ ಸೈಡ್ ಬಾ, ಈ ಸೈಡ್ ಬಾ, ಬೇಗ ಬಾ, ಬೇಗ ಬಾ.
ಬಂದೆ ಬಂದೆ. ಅದೆಂತರ?
ಗೊಂತಿಲ್ಲ. ಇಂದು ಕೂಗಿದ್ದಿಲ್ಲ ಹೇಳಿದವ ಮತ್ತೆ ಮೇಡಮ್?
ಅದು ಎಲ್ಲರೂ ಅನ್ನ ಬೀಗಕ್ಕೆ ಕೂತವು ಹೇಳಿಕೆ ಕೂಗಿದ್ದು.
ಬಾಕಿದ್ದವ. ಅಷ್ಟಪ್ಪ ನೀನೆಂತ ಮಾಡಿದೆ?
ಸೀದಾ ನೀನು ಬಂದ ಮೇಲೆ ಸೀದಾ ನೀನು ಅಪ್ಪಿಕೊಂಡಿದ್ದೀಗ.
ಎಲ್ಲಿಗೆ ಎಲ್ಲಿಗೆ ಜೀಜಿಗೆ ಓಡುದು? ಎಲ್ಲಿಗೆ ಓಡುದು? ಅಮ್ಮ ಅಣ್ಣ ಮಾತಾಡ್ತಿದ್ದಾರೆ, ನಾನು ಕೆಸರಿಗೆ ಓಡ್ತೇನೆ ಅಂತ ಕೂತಿದ್ದಾಳೆ. ಅದ ಅದ ಎಷ್ಟು ಮಂಡೆ ಓಡ್ತದೆ ನೋಡಿ ಈಗಲೇ. ಅಲ್ಲಿ ಅಮ್ಮ ಅಣ್ಣ ಹೇಗೆ ಮಾತಾಡ್ತಿದ್ದಾರಲ್ಲ, ನಾನು ನನ್ನ ಕಾರ್ಯ ಸಾಧನೆ ಮಾಡಿಕೊಳ್ತೇನೆ ಅಂತ ಹೋಗಿದ್ದಾಳೆ.
ಬಂತಿದ್ದ.
ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್ ಆಯಿತಾ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.